ಮುಕ್ತಿಧಾಮಕ್ಕೆ ಬೇಕಿದೆ ಮುಳ್ಳು ಕಳ್ಳೆಗಳಿಂದ ಮುಕ್ತಿ. ಒತ್ತುವರಿಯಾದ ಮುಕ್ತಿಧಾಮದ ಜಾಗ ತೆರವಿನ ಕಾರ್ಯ ಆಗುವುದೇ?
ನಗರದ ವಾಲ್ಮೀಕಿ ನಗರದ ಹೊರವಲಯದಲ್ಲಿನ ಮುಕ್ತಿಧಾಮ ಸ್ಮಶಾನ ಭೂಮಿ ಆರ್ಟಿಸಿ ಪಹಣಿಯಲ್ಲಿ 10 ಎಕರೆ ಇದ್ದು, ಭೌತಿಕವಾಗಿ 5 ಎಕರೆ ಒತ್ತುವರಿಯಾಗಿದ್ದು, ಕೇವಲ 5 ಎಕರೆ ಮಾತ್ರ ಉಳಿದುಕೊಂಡಿದೆ. ಇರುವ ಜಾಗದಲ್ಲಿ ಜಾಲಿ ಗಿಡಗಳು ಬೆಳೆದಿದ್ದು, ಇದರಿಂದ ಶವ ಸಂಸ್ಕಾರ ಮಾಡುವುದಕ್ಕೆ ಸ್ಥಳವಿಲ್ಲದಂತಾಗಿದೆ. ಒಬ್ಬರ ಮೇಲೆ ಒಬ್ಬರು ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸ್ಥಳೀಯ ನಗರಸಭಾ ಸದಸ್ಯರಾದ ಸುಮಾ ಭರಮಯ್ಯ ಹಾಗೂ ಪಾಲಮ್ಮ ಗಂಭೀರ ಆರೋಪ ಮಾಡಿದ್ದಾರೆ. ಸ್ಮಶಾನ ಭೂಮಿ ದಿನದಿಂದ ದಿನಕ್ಕೆ ಒತ್ತುವರಿಯಾಗುತ್ತಿದೆ. ಅಂತ್ಯಕ್ರಿಯೆ ಮಾಡಿಕೊಳ್ಳಲು ತೀವ್ರ ತೊಂದರೆಯಾಗುತ್ತಿದೆ. ಮೃತಪಟ್ಟವರನ್ನು ಈಗಾಗಲೇ ಅಂತ್ಯಕ್ರಿಯೆ ಮಾಡಿದ ಜಾಗದಲ್ಲೇ ಅಂತ್ಯಕ್ರಿಯೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ತಹಶೀಲ್ದಾರರು ಸ್ಥಳ ಪರಿಶೀಲನೆ ನಡೆಸಿ ಒತ್ತುವರಿದಾರರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಸ್ಮಶಾನ ತುಂಬಾ ಬೆಳೆದಿರುವ ಜಾಲಿ ಗಿಡಗಳನ್ನು ತೆರವುಗೊಳಿಸಿ ಅಗತ್ಯ ಮೂಲ ಸೌಕರ್ಯವನ್ನು ನಗರಸಭೆ ಪೌರಾಯುಕ್ತರು ಕಲ್ಪಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಸಾರ್ವಜನಿಕರು ಹೇಳೋ ಪ್ರಕಾರ ಎಲ್ಲ ಜಾಲಿ ಗಿಡ ಬೆಳೆದಿದೆ, ಮತ್ತೆ ಅಲ್ಲಿ ಹೋಗೋಕ್ಕೂ ಸ್ಥಳ ಇಲ್ಲ ಅಂತೀರಾ. ಈಗ ನೀವು ನಗರಸಭೆ ಸದಸ್ಯರಿದ್ದೀರಿ, ಯಾವ ರೀತಿ ಇದನ್ನ ಒಂದು ನೀವು ಕ್ರಮ ಕೈಗೊಳ್ತೀರಿ?
ಹೌದು ಸರ್, ನಾವು ಮುಂಚೆಯಿಂದ 2 ಸರ್ತಿ ಮಾಡಿಸಿದ್ದೀವಿ. ಮಾಡಿಸಿದ್ರೆ ಇದೇನು ಪ್ರಯೋಜನ ಇಲ್ದಿದ್ದಂಗೆ ಆಯಿತು. ಹಂಗಾಗಿ ನಮಗೆ ಕಾಲುವೆ ಹೊಡೆದ್ಬಿಟ್ಟು ನಮ್ಗೆ ನೀಟಾಗಿ ಕಾಲುವೆ ಕಟ್ಟಿಕೊಟ್ರೆ ಸ್ಮಶಾನನೂ ಒಬ್ರ ಮೇಲೆ ಒಬ್ರು ಹಾಕ್ತಾ ಇದ್ದೀವಿ, ನಮ್ಗೆ ಭಾಳ ಸಮಸ್ಯೆ ಆಗಿದೆ. ಹಂಗಾಗಿ ಈ ಸರ್ತಿ ಎಲ್ಲ ಕ್ಲೀನ್ ಮಾಡಿ ಅದೆಲ್ಲ ಒತ್ತುವರಿ ಮಾಡಿಸ್ಕೊಡಿ ಸರ್. 10 ಎಕರೆ ಇತ್ತಿದು, ಬರೀ 5 ಎಕರೆ ತೋರಿಸ್ತಾ ಇದೆ. ಇಲ್ಲೆಲ್ಲ ನಾವು ಕಳ್ಳೆ ಮುಳ್ಳೆಲ್ಲ ಬೆಳೆದು ಭಾಳ ಸಮಸ್ಯೆ ಆಗಿದೆ ಸರ್.
5 ಎಕರೆ ಕೂಡ ಕಾಣ್ತಾ ಇಲ್ಲ ಸಾ ಇದು.
ಹಂಗಾಗಿ ನಮಗೆಲ್ಲ ಕಡೆಯಿಂದ ಶಾಸಕರು ನಮಗೂ ಇದು ಮಾಡ್ತಿದ್ದಾರೆ. ಹಂಗಾಗಿ
ಅವರು
ಭಾಳ ಅಚ್ಚುಕಟ್ಟಿಗೂ ಹೇಳಿದಾರೆ ಸರ್ ಅವರು, MLA ಸಾಹೇಬ್ರ ಸಮೇತವಾಗೂ.
ಹೌದು ಸರ್, ಹೌದು ಸರ್, ಮಾಡಿಕೊಟ್ಟಿದ್ದಾರೆ. ಅದೇ ನಮ್ಗೆ ರಾಜಕಾಲುವೆ ಥರ ಮಾಡಿಬಿಟ್ಟು ನೀಟಾಗಿ ಕಾಡ್ಕಲ್ಲಿಂದ ಜೋಡಿಸ್ಬಿಟ್ಟು ಆ ಥರ ನೀರಿಲ್ಲಿ ಜೋಗಿಸಿದಂಗೆ ಮಾಡ್ಬೇಕು ಸರ್. ನಮಗೆ ಆಪು ಬೆಳೆದಿದೆ ಎಲ್ಲ, ಎಲ್ಲ
ಅದು
ಹೋಗಕ್ಕೆ ಆಗ್ತಾ ಇಲ್ಲ.
ಭಾಳ ಸಮಸ್ಯೆ. ಹೆಣ ಹೊತ್ಕೊಂಬಂದು ಇಟ್ಕೊಳಕ್ಕೂ ಜಾಗ ಇಲ್ಲ, ಅಷ್ಟು ಕಳ್ಳೆ ಮುಳ್ಳೆ ಬೆಳೆದಿದೆ ಸರ್ ಇಲ್ಲಿ. ಇಲ್ಲೇ ಮುಂದಕ್ಕೆ ಹೋಗ್ತಾ ಇಲ್ಲ, ಇಲ್ಲೇ ದಾರಿಯಲ್ಲೇ ಹಾಕ್ತಾ ಇದ್ದಾರೆ ಜನಗಳು.
ದಾರಲ್ಲೇ ಹಾಕ್ತಾರೆ. ಅದ್ರ
ಆ ಕಡೆ ಎಲ್ಲ ಜಾಗ ಇಲ್ವಲ್ಲ, ಹಂಗಾಗಿ ಒಬ್ರು ಹಾಕ್ತಾ ಇದ್ದಾರೆ. ಹಾಗಾಗಿ ನೀಟಾಗಿ ನಮ್ಗೆ ನೀರು ಹೋಗಂಗೆ ಮಾಡಿಕೊಟ್ರೆ ಸರ್. ಹೌದು ಸರ್,
ಈಗ ಸತ್ರುನು ನೆಮ್ಮದಿ ಇಲ್ಲ, ಬದುಕಿದ್ರು ಸಮಾಧಾನ ಇಲ್ಲ ಅನ್ನಂಗೆ ಆಗೈತೆ.
ನೆಮ್ಮದಿಲ್ಲ ಸರ್. ಹೌದು,
ನಮ್ಮ ಸದಸ್ಯರನ್ನೆಲ್ಲ ಇದು ಮಾಡ್ತಾ ಇದ್ದಾರೆ, ನಮ್ಮ ಇಲ್ಲಿ ಪಬ್ಲಿಕ್ ಎಲ್ಲ ಕೇಳ್ತಾ ಇದ್ದಾರೆ. ನಾವು ನಮ್ಮ ಶಾಸಕರು ಹೇಳಿದೀವಿ, ನಮ್ಮ ಶಾಸಕರಿಗೂ ಹೇಳಿದ್ವಿ, ಗಮನಕ್ಕೆ ತಂದಿದ್ವಿ.
ಹಾಂ, ಮಾಡಿಕೊಡಿ ಸರ್.
ಶಾಸಕರೂ ಹೇಳಿ ಅದೆಲ್ಲ ಒತ್ತುವರಿ ಜಾಗ ಬಿಡಿಸ್ಕೊಡ್ರಿ, ಇದು ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟು ಮುಳ್ತಂತಿ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬಿಡಿಸ್ಕೊಟ್ಟು ನಮ್ಗೆ ನೀಟಾಗಿ ಮುಳ್ತಂತೆ ಹಾಕ್ಸ್ಕೊಡಿ ಸರ್. ಎಲ್ಲ ಒತ್ತುವರಿ ಮಾಡಿಬಿಟ್ಟು ಎಲ್ಲ ಇದು ಮಾಡ್ತಾ ಇದ್ದಾರಲ್ಲ
ಈ ನಮ್ಮ ನಗರಸಭೆಗೂ ಹೇಳಿದೀವಿ, ಅವ್ರು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಬಂದಿಲ್ಲ.
ಹೇಳಿದ್ರೆ ಹಂಗಾಗಿ ಒಂದೇ ವಾರ್ಡಲ್ಲಿ ಇದ್ದ ಜನಗಳು ನಮಗೆ ಸಮಸ್ಯೆ ಮಾಡ್ತಾ ಇದ್ದಾರೆ.
ಜನಗಳು ನಮ್ಮನ್ನು ಕೇಳ್ತಾರೆ, ಸದಸ್ಯರು ನೀವು ಹೆಂಗೆ ಇಬ್ಬರು ಮನುಷ್ಯರು ಗೆದ್ದಿದ್ರಿ.
ಈ ಥರ ಮಾಡ್ತಿದ್ದೀರಿ ಎಲ್ಲ ಗಿಡ ಪಡ ಒಂದೆರಡು ಗಿಡ ಪಡ ಹಾಕ್ಸ್ಕೊಡಿ ನಮಗೆ.